ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಜ್ಯೇಷ್ಠಾದೇವಿಯ ಆರತಿ ಹಾಡನ್ನು ಹೇಳ್ತಾ ಇದ್ದೇನೆ. ಜ್ಯೇಷ್ಠಾದೇವಿಯನ್ನು ಸಪ್ತಮಿ ದಿವಸ ಧಾರಾ ಕ್ಷಣ ಕೊಡೋದು ಅಂತ ಹೇಳ್ತೀವಿ. ಜ್ಯೇಷ್ಠಾದೇವಿಯ ಪ್ರತಿಷ್ಠಾಪನೆ. ಜ್ಯೇಷ್ಠಾದೇವಿಯ ಪೂಜೆ ನೈವೇದ್ಯ ಎಲ್ಲವೂ ಆದ ನಂತರ ಆರತಿಯನ್ನು ಮಾಡುವಾಗ ಈ ಹಾಡನ್ನು ಹೇಳಬಹುದು. ತುಂಬ ಸುಲಭವಾಗಿದೆ. ಇದರ ರಾಗ ಕೂಡ ತುಂಬ ಹಳೆಯದಾದಂಥ ರಾಗ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ, ವಂದೇ ಮುಕುಂದ ಪ್ರಿಯಾಂ. ಕ್ಷೀರ ಸಮುದ್ರ ರಾಜನ ಪುತ್ರಿಯಾದ ನಾರಾಯಣನ ಹೃದಯೇಶ್ವರಿಯಾದ ನಿನ್ನ ಸೇವೆಗಾಗಿ ಸಿದ್ಧವಾಗಿರುವ ಸಮಸ್ತ ದೇವತೆಗಳಿಗೆ ಒಡೆಯಳಾದ ನಿನ್ನ ಕಟಾಕ್ಷ ಮಾತ್ರದಿಂದಲೇ ಬ್ರಹ್ಮ ರುದ್ರ ಇಂದ್ರಾದಿಗಳು ತಮ್ಮ ಕಾರ್ಯ ನಿರ್ವಹಿಸಬಲ್ಲರೋ ಅಂತಹ ಮೂರು ಲೋಕಗಳನ್ನು ನಿನ್ನ ಕುಟುಂಬವನ್ನಾಗಿ ಪಡೆದ ಕಮಲೋದ್ಭವೆಯಾದ ಮುಕ್ತಿದಾತ ಶ್ರೀಹರಿಯ ಪ್ರಿಯೆಯಾದ ಹೇ ಲಕ್ಷ್ಮೀದೇವಿಯೇ, ನಿನಗೆ ನಮಿಸುವೆ, ನಿನಗೆ ನಮಿಸುವೆ. ಶ್ರೀ ಮಹಾಲಕ್ಷ್ಮೈ ನಮಃ. ಹುಟ್ಟಿದಳ ಕ್ಷೀರ ಸಾಗರದಲ್ಲಿ ಸಮಸ್ತ ಜನರಿಗೆ ಸುಖವ ನೀಡುತ್ತಲೀ ಶ್ರೇಷ್ಠರೊಳಗೆ ಜ್ಯೇಷ್ಠಾದೇವಿ ಶ್ರೀನಾಥನ ಪಟ್ಟದರಸಿ ಮುದ್ದು ಮಹಾಲಕ್ಷ್ಮಿಗೆ, ಪಟ್ಟದರಸಿ ಮುದ್ದು ಮಹಾಲಕ್ಷ್ಮಿಗೆ. ಚಲ್ವೇರಾರತಿಯ ತಂದೆತ್ತೀರೇ, ಚಲ್ವೇರಾರತಿಯ ತಂದೆತ್ತೀರೇ. ಮುದ್ದು ಮೋರೆಗೆ ತಕ್ಕ ಮುಕುರ ಬೂಲಕನಿಟ್ಟು ವಜ್ರದ ಬುಗುಡಿ ವೈಯಾರದಿಂದ ತಿದ್ದಿ ಬೈತಲೆ ಜಡೆ ಬಂಗಾರ ರಾಗಟೆ ಪದ್ಮನಾಭನ ರಾಣಿ ಮಹಾಲಕ್ಷ್ಮಿಗೆ, ಪದ್ಮನಾಭನ ರಾಣಿ ಮಹಾಲಕ್ಷ್ಮಿಗೆ. ಚಲ್ವೇರಾರತಿಯ ತಂದೆತ್ತೀರೇ, ಚಲ್ವೇರಾರತಿಯ ತಂದೆತ್ತೀರೇ.
ಸಣ್ಣ ಮುತ್ತಿನ ಓಲೆ ಸರಪಳಿ ಚಳತುಂಬು ಚಿನ್ನದ ಸರಿಗೆ ಮೋಹನ ಮಾಲೆ. ಕಣ್ಣ ಕಾಡಿಗೆ ಹಚ್ಚಿ ಕಸ್ತೂರಿ ಕುಂಕುಮ ಚೆನ್ನಾರ ಚಲುವೆ ಮುದ್ದು ಮಹಾಲಕ್ಷ್ಮಿಗೆ, ಚೆನ್ನಾರ ಚಲುವೆ ಮುದ್ದು ಮಹಾಲಕ್ಷ್ಮಿಗೆ. ಚಲ್ವೇರಾರತಿಯ ತಂದೆತ್ತೀರೇ, ಚಲ್ವೇರಾರತಿಯ ತಂದೆತ್ತೀರೇ. ಸೆಳೆ ನಡುವಿಗೆ ತಕ್ಕ ಬಿಳಿಯ ಪೀತಾಂಬರ ನಳಿತೋಳಿ ನಲಿನಾಗ ಮುರಿಗೆ ವಂಕಿ. ಗಿಳಿಯು ಕಮಲದ್ವಾರ್ಯ ಹರಡಿ ಕಂಕಣವಿಟ್ಟು ಕಳೆವ ಸುರಿವ ಚಲ್ವೆ ಮಹಾಲಕ್ಷ್ಮಿಗೆ, ಕಳೆಯ ಸುರಿವ ಚಲ್ವೆ ಮಹಾಲಕ್ಷ್ಮಿಗೆ. ಚಲ್ವೇರಾರತಿಯ ತಂದೆತ್ತೀರೇ, ಚಲ್ವೇರಾರತಿಯ ತಂದೆತ್ತೀರೇ. ಗರುಡ ವಾಹನನ ಹೆಗಲಿಳಿದು ಶ್ರೀನಾಥನ ಹರಡಿ ಕಂಕಣ ಕೈಯ ಹಿಡಿದುಕೊಂಡು ಮುಡಿದ ಮಲ್ಲಿಗೆ ಪಾರಿಜಾತಗಳುದುರುತ ನಡೆದು ಬರುವ ಮುದ್ದು ಮಹಾಲಕ್ಷ್ಮಿಗೆ, ನಡೆದು ಬರುವ ಮುದ್ದು ಮಹಾಲಕ್ಷ್ಮಿಗೆ. ಚಲ್ವೇರಾರತಿಯ ತಂದೆತ್ತೀರೇ, ಚಲ್ವೇರಾರತಿಯ ತಂದೆತ್ತೀರೇ. ಪಾದದಿರುಳಿಗೆಜ್ಜೆ ನಾದ ಝೇಂಕರಿಸೂತ ಆದರದಿಂದೆನ್ನ ಮನೆಗೆ ಬಂದು ಶ್ರೀಧರ ಭೀಮೇಶ ಕೃಷ್ಣನೆದೆಯ ಮೇಲೆ ವಿನೋದದಿ ಕುಳಿತಿರುವ ಮಹಾಲಕ್ಷ್ಮಿಗೆ, ಶ್ರೀಧರ ಭೀಮೇಶ ಕೃಷ್ಣನೆದೆಯ ಮೇಲೆ ವಿನೋದದಿ ಕುಳಿತಿರುವ ಮಹಾಲಕ್ಷ್ಮಿಗೆ, ವಿನೋದದಿ ಕುಳಿತಿರುವ ಮಹಾಲಕ್ಷ್ಮಿಗೆ. ಚೆಲ್ವೇರಾರತಿಯ ತಂದೆತ್ತೀರೇ, ಚೆಲ್ವೇರಾರತಿಯ ತಂದೆತ್ತೀರೇ, ಚೆಲ್ವೇರಾರತಿಯ ತಂದೆತ್ತೀರೇ, ಚೆಲ್ವೇರಾರತಿಯ ತಂದೆತ್ತೀರೇ. ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.